ಖಾತೆ ಹಂಚಿಕೆಯಲ್ಲಿ ತೀವ್ರ ಅಸಮಾಧಾನ ಹಿನ್ನೆಲೆಯಲ್ಲಿ ಜಿ ಟಿ ದೇವೇಗೌಡರಿಗೆ ನೀಡಿದ್ದ ಸರ್ಕಾರಿ ಕಾರನ್ನ ವಾಪಸ್ ಪಡೆಯಲಾಗಿದೆ. ನಿನ್ನೆ ಸಂಜೆ ಸರ್ಕಾರಿ ಕಾರನ್ನ ವಾಪಸ್ ಮಾಡಿದ್ದಾರೆ ಜಿ ಟಿ ದೇವೇಗೌಡರು. ಮಾಧ್ಯಮಗಳಲ್ಲಿ ಈ ಬಗ್ಗೆ ಸುದ್ದಿಯಾದ ಹಿನ್ನೆಲೆಯಲ್ಲಿ ಕಾರನ್ನ ಮತ್ತೆ ಜಿಟಿಡಿ ನಿವಾಸದ ಬಳಿ ನಿಲ್ಲಿಸಿದ್ದಾರೆ ಚಾಲಕ. ಸರ್ಕಾರಿ ಕಾರನ್ನ ನಿವಾಸದ ಬಳಿ ನಿಲ್ಲಿಸಿ ತೆರಳಿದ್ದಾರೆ ಚಾಲಕ. ಸದಾಶಿವನಗರದ ಜಿಟಿಡಿ ಮನೆಯ ಬಳಿ ಬಂದಿದೆ ಕಾರು. ಜಿ ಟಿ ದೇವೇಗೌಡರಿಗೆ ಏನು ಆ ಅವರ ಅವರಿಗೆ ಏನು ಪವರ್ಫುಲ್ ಖಾತೆ ಕೊಟ್ಟಿಲ್ಲ ಅಂತ ಅವರ ಬೆಂಬಲಿಗರು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು. ತೀವ್ರ ಅಸಮಾಧಾನ ಹಿನ್ನೆಲೆಯಲ್ಲಿ ಜಿ ಟಿ ದೇವೇಗೌಡರು ತಮಗೆ ಕೊಟ್ಟಿದ್ದ ಸರ್ಕಾರಿ ಕಾರನ್ನ ವಾಪಸ್ ಮಾಡಿದ್ರು. ನಿನ್ನೆ ಸಂಜೆ ಸರ್ಕಾರಿ ಕಾರನ್ನ ವಾಪಸ್ ಮಾಡಿದ್ರು ಜಿ ಟಿ ದೇವೇಗೌಡರು. ಮಾಧ್ಯಮಗಳಲ್ಲಿ ಈ ಬಗ್ಗೆ ಸುದ್ದಿ ಆಗ್ತಾ ಇದ್ದ ಹಿನ್ನೆಲೆಯಲ್ಲಿ ಕಾರನ್ನ ಚಾಲಕ ಮತ್ತೆ ತಗೊಂಬಂದು ನಿಲ್ಲಿಸಿದ್ದಾನೆ ಅವ್ರ ಮನೆ ಮುಂದೆ. ಯಾರು ಅವರಿಗೆ ಸೂಚನೆ ಕೊಟ್ಟರೋ ಗೊತ್ತಿಲ್ಲ. ಜಿ ಟಿ ದೇವೇಗೌಡರೇ ತಗೊಂಬಂದು ನಿಲ್ಲಿಸು ಮಾರಾಯ, ಎಲ್ಲಿ ಕಿರಿಕಿರಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು, ಅಥವಾ ಅವ್ರಿಗೆ ಯಾರಾದ್ರೂ ಕೂಡ ಪಕ್ಷದ ಕಡೆಯಿಂದ ಉನ್ನತ ಕಡೆ ಹೈಕಮಾಂಡ್ ಲೆವೆಲ್ನಿಂದ ಏನಾದ್ರೂ ಕೂಡ ಸೂಚನೆ ಬಂತೋ ಗೊತ್ತಿಲ್ಲ. ಚಾಲಕ ಕಾರನ್ನ ವಾಪಸ್ ತಗೊಂಡು ಹೋಗಿ ಅವರ ಮನೆ ಮುಂದೆನೆ ಈಗ ನಿಲ್ಲಿಸಿದ್ದಾರೆ. ಸೊ ಇದು ಇದು ಯಾವುದರ ಸಂಕೇತ ಅನ್ನುವಂಥದ್ದು ಇನ್ನಷ್ಟೇ ಸ್ಪಷ್ಟವಾಗಬೇಕು. ಇದರ ಬಗ್ಗೆ ವರದಿ ಆಗ್ತಾ ಇದ್ದ ಹಿನ್ನೆಲೆಯಲ್ಲಿ ಜಿ ಟಿ ದೇವೇಗೌಡ್ರೆ ತಂದಿಡೋಕೆ ಹೇಳಿದ್ರ ಅಥವಾ ಏನಾದರೂ ಟಾಪ್ ಲೀಡರ್ಸ್ ಏನಾದರೂ ಈ ರೀತಿ ಸೂಚನೆಯನ್ನ ಕೊಟ್ರ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಬಟ್ ನಿನ್ನೆ ಸಂಜೆ ಈಗ ಮತ್ತೆ ವಾಪಸ್ ಬಂದು ಅವರ ಮನೆ ಮುಂದೆ ನಿಂತ್ಕೊಂಡಿದೆ. ಚಾಲಕ ತಂದು ಅವ್ರ ಮನೆ ಮುಂದೆ ನಿಲ್ಲಿಸಿ ಹೊರಟೋಗ್ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಈಗ ಸದಾಶಿವನಗರದ ಮನೆ ಮುಂದೆ ಈಗ ಸರ್ಕಾರಿ ಕಾರು ಮರಳಿ ವಾಪಸ್ಸಾಗಿದೆ.